ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ಹರೇಕಳ ಗ್ರಾಮ ಚಾವಡಿಯ ಪರಿಸರದಲ್ಲಿ ಪಜೀರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಂತಹ ಒಂದು ಮುಸ್ಲಿಂ ಜನಾಂಗಕ್ಕೆ ದಫನ ಭೂಮಿಯ ಅವಶ್ಯಕತೆಯ ಹೋರಾಟದ ಒಂದು ಸಣ್ಣ ಕತೆ. ಈ ಹೋರಾಟ ಏಕ ವ್ಯಕ್ತಿಯಾಗಿ ಸಾಗಿದರೂ ಇದು ಏಕ ವ್ಯಕ್ತಿಯ ಲಾಭಕ್ಕಾಗಿ ಅಲ್ಲ, ಅವರ ಒಬ್ಬರ ಪ್ರಯೋಜನಕ್ಕಾಗಿ ಅಲ್ಲ, ಎಲ್ಲ ಊರವರ ಪ್ರಯೋಜನಕ್ಕೆ. ಇದು ಒಂದು ವೇಳೆ ಕಾರ್ಯರೂಪಕ್ಕೆ ಬಂದರೆ ಮುಸ್ಲಿಂ ಸಮುದಾಯಕ್ಕೆ ಒಂದು ಒಳ್ಳೆಯ ದಫನ ಭೂಮಿ ಈ ಪಾವೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ದೊರೆಯುತ್ತದೆ. ಆದರೆ ಕಳೆದ ಒಂಬತ್ತು ವರ್ಷಗಳಿಂದ ಇದಕ್ಕೆ ಹೋರಾಟ ನಡೆಯುತ್ತಾ ಇದೆ. ಆರು ವರ್ಷಗಳಿಂದ ಹಿಂದೆ ಈ ಒಂದು ದಫನ ಭೂಮಿಗೆ ಜಾಗ ಮಂಜೂರಾದರೂ ಅದರ ಅಭಿವೃದ್ಧಿ ಕಾರ್ಯ ನಡೀಲಿಲ್ಲ. ಈ ಅಭಿವೃದ್ಧಿ ಕಾರ್ಯ ಯಾಕೆ ನಡೀಲಿಲ್ಲ, ಏನು ಆಗಬೇಕಾಗಿತ್ತು, ಏನು ಆಗಲಿಲ್ಲ ಎನ್ನುವುದರ ಬಗ್ಗೆ ನಮಗೆ ಈಗಾಗಲೇ ವಿಶ್ರಾಂತ ಕುಲ ಸಚಿವರಾಗಿ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡಿ ಈಗ ಪ್ರಸ್ತುತ ಗ್ರಾಮ ಚಾವಡಿಯಲ್ಲಿ ವಾಸವಿರುವಂತಹ ಅಬ್ದುಲ್ ರೆಹಮಾನ್ ರವರು ವಿವರಣೆ ಕೊಡ್ತಾರೆ.
ನಾನು ಪ್ರೊಫೆಸರ್ ಬಿ ಅಬ್ದುಲ್ ರೆಹಮಾನ್ ಅಂತೇಳಿ. ನಾನು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಹದಿನೆಂಟು ವರ್ಷ ಲೆಕ್ಚರಾಗಿ ಕೆಲಸ ಮಾಡಿಕೊಂಡು ಕುವೆಂಪು ಯೂನಿವರ್ಸಿಟಿಯಲ್ಲಿ ಹದಿಮೂರು ವರ್ಷ ಪ್ರೊಫ್ ಪ್ರೊಫೆಸರ್ ಆಗಿ ಕೆಲಸ ಮಾಡಿದೆ. ಅಲ್ಲಿ ರಿಜಿಸ್ಟ್ರಾರ್ ಆಗಿಯೂ ಇದ್ದೆ. ಅನಂತರ ರಿಟೈರ್ ಆದ ನಂತರ ನಾನು ಗ್ರಾಮ ಚಾವಡಿ ಗ್ರಾಮಕ್ಕೆ ಬಂದೆ. ಗ್ರಾಮ ಚಾವಡಿ ಮೊದಲು ಬಂಟ್ವಾಳ ತಾಲೂಕಿನಲ್ಲಿತ್ತು, ಈಗ ಉಳ್ಳಾಲ ತಾಲೂಕಿನಲ್ಲಿದೆ. ಇಲ್ಲಿ ಸಾಧಾರಣ ತೊಂಬತ್ತು ಮನೆಗಳಿವೆ. ಆದರೆ ಇಲ್ಲಿ ನಮಗೆ ದಫನ ಮಾಡಲು ಒಂದು ದಫನ ಭೂಮಿ ಇರಲಿಲ್ಲ. ಆದ್ದರಿಂದ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಫೆಬ್ರವರಿಯಲ್ಲಿ ನಾನು ಇಲ್ಲಿ ಅಲ್ಲಕ್ಷ ಮಸೀದಿಯ ವೈಸ್ ಪ್ರೆಸಿಡೆಂಟ್ ಆಗಿದ್ದಾಗ ಆಗಿನ ಡಿ ಸಿ ಎ ಬಿ ಇಬ್ರಾಹಿಂನವರಿಗೆ ಒಂದು ಮನವಿಯನ್ನು ಕಳಿಸಿದೆವು. ನಮಗೆ ಇಲ್ಲಿ ದಫನ ಮಾಡಲಿಕ್ಕೆ ಯಾವುದೇ ಅವಕಾಶ ಇಲ್ಲ, ಆದ್ದರಿಂದ ಒಂದು ನೂರ ಐವತ್ತೇಳು ಬಾರ್ ಎರಡರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಎಕರೆ ಜಾಗ ಇದೆ, ಅದರಲ್ಲಿ ನಮಗೆ ದಫನ ಭೂಮಿಯಾಗಿ ಕೊಡಬೇಕು ಅಂತೇಳಿ. ಸರ್ಕಾರದ ಮಟ್ಟದಿಂದ ತುಂಬ ಫೇವರಬಲ್ಗೆ ಕೆಲಸ ಆಯಿತು. ಆದರೆ ಅನ್ಫಾರ್ಚುನೇಟ್ಲಿ ಒಂದು ಒಂದೆರಡು ತಗಾಡೆ ಬಂತು. ಅನಂತರ ಕೆಲವು ದಾಖಲೆಗಳು ಇಲ್ಲ ಅಂತ ಬಂತು. ಅನಂತರ ಆ ದಾಖಲೆಗಳು ಸರಿಯಾಗಿಲ್ಲ ಅಂತ ಬಂತು. ಈ ಎಲ್ಲ ಇದರ ನಡುವಿನಲ್ಲಿ ಮೂರು ಇಲೆಕ್ಷನ್ ಬಂತು. ಈ ಎಲ್ಲದರಿಂದಾಗಿ ಆರು ವರ್ಷಗಳ ಕಾಲ ಕಳೆದ ನಂತರ ನಮ್ಮ ಊರಿಗೆ ದಫನ ಭೂಮಿಯನ್ನು ಕೊಡಲಾಯಿತು. ಅಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವು ಮಸೀದಿಯಗೆ ಈ ದಫನ ಭೂಮಿಯನ್ನು ಕೊಡಬೇಕು ಅಂತ ಹೇಳಿದರು. ಅನಂತರ ಅದು ಆಗುವುದಿಲ್ಲ, ಅದು ಪ್ರೈವೇಟ್ ಇದು, ಆದ್ದರಿಂದಾಗಿ ನೀವು ವಕ್ಫ್ ಮೂಲಕ ಅಪ್ಲಿಕೇಶನ್ ಕೊಡಿ ಅಂತ ಹೇಳಿದರು. ನಾವು ವಕ್ಫ್ ಮೂಲಕ ಅಪ್ಲಿಕೇಶನ್ ಕೊಟ್ಟೆವು. ಅನಂತರ ಇದು ಅದೂ ಆಗುವುದಿಲ್ಲ, ನೀವು ಬೇಕಿದ್ದರೆ ಪಂಚಾಯತ್ ಮೂಲಕ ನೀವು ಒಂದು ಅರ್ಜಿ ಹಾಕಿದರೆ ನಾವು ಕೊಡ ಕೊಡಬಹುದು ಅಂತೇಳಿ ಜಿಲ್ಲಾಧಿಕಾರಿಗಳೇ ಬರೆದರು. ಅದರಂತೆ ನಾವು ಪಂಚ ಇದು ಪಂಚಾಯತ್ ಮೂಲಕ ಒಂದು ಅರ್ಜಿಯನ್ನು ಕೊಟ್ಟೆವು. ಕೂಡಲೇ ನಮಗೆ ಮಂಜೂರಾಯಿತು. ನಾವೆಲ್ಲ ಇದಕ್ಕಾಗಿ ಸಾಕಷ್ಟು ಕೆಲಸ ಮಾಡಿದ್ದೇವೆ. ಒಂದು ಇಬ್ಬರು ರಾತ್ರಿ ಹಗಲು ಕೆಲಸ ಮಾಡಿದ್ದೇವೆ. ಆಫೀಸ್ ಸುತ್ತುವುದು, ಫೈಲ್ಸ್ ಮೂವ್ ಮಾಡಿಸುವುದು, ಹೊಸ ಹೊಸ ದಾಖಲೆ ಕೇಳಿದ ಕೊಡೋದು, ಇದೆಲ್ಲ ಮಾಡ್ತಾ ಇದ್ದೆವು. ಆದರೆ ಇದು ಪಂಚಾಯತಿಗೆ ಈ ಜಾಗವು ಮಂಜೂರಾದ ಒಡನೆ ಪಂಚಾಯತ್ ಮೆಂಬರ್ಸ್ ಅದು ನಮ್ಮದೇ, ಇದು ನಿಮ್ಗೆ ಯಾರಿಗೂ ಇದರಲ್ಲಿ ಅವಕಾಶ ಎಲ್ಲ ರೀತಿಯಲ್ಲಿ ಬಿಹೇವ್ ಮಾಡಲಿಕ್ಕೆ ಸ್ವಲ್ಪ ತೊಡಗಿದರು ಅವರು. ಈ ಪಂಚ ಇದು ದಫನ ಭೂಮಿ ಅಭಿವೃದ್ಧಿ ಸಮಿತಿ ಅಂತೇಳಿ ಒಂದು ಮಾಡಬೇಕಂತೇಳಿ ಹನ್ನೊಂದು ಮನೆಯನ್ನು ದೂರವಾಣಿ ಕರೆಗಳ ಮೂಲಕ ಸಂಪರ್ಕಿಸಿದರು. ಆದರೆ ಆ ಹನ್ನೊಂದು ಮಂದಿಯಲ್ಲಿ ನಾನಿರಲಿಲ್ಲ. ಅವರು ಮೀಟಿಂಗ್ ಮಾಡುವ ದಿವಸ ನಾನು ಅಲ್ಲಿ ಮೀಟಿಂಗಿಗೆ ಹೋದೆ. ಅದು ನನ್ನನ್ನು ಬರಮಾಡಿಕೊಂಡರು. ಅನಂತರ ಅನಂತರ ಅವರ ಚರ್ಚೆ ಎಲ್ಲ ಆದ ನಂತರ ಒಂದು ಹನ್ನೊಂದು ಮಂದಿಯ ಸಮಿತಿಯನ್ನು ಮಾಡಿದರು. ಸಮಿತಿಯಲ್ಲಿ ನನಗೇನು ಪದಾಧಿಕಾರಿ ಕೆಲಸ ಏನು ಕೊಡಲಿಲ್ಲ. ಕಡೆಯದಾಗಿ ನನ್ನನ್ನು ಹನ್ನೊಂದನೇ ಸದಸ್ಯನಾಗಿ ಅವರು ತಕ್ಕೊಂಡ್ರು. ಅನಂತರ ಈ ಸಮಿತಿ ಯಾವುದೇ ಕೆಲಸ ಮಾಡಲಿಲ್ಲ. ಒಂದೂವರೆ ತಿಂಗಳು ಮೀಟಿಂಗೇ ಕರೀಲಿಲ್ಲ. ಮತ್ತು ನಾನು ಇದರ ಅಧ್ಯಕ್ಷರಾದ ಅಬ್ದುಲ್ ಖಾದರ್ ಅವರು ಅಲ್-ಅಕ್ಸಾ ಮಸೀದಿಯ ಪ್ರೆಸಿಡೆಂಟ್, ಅವರಿಗೆ ದೂರವಾಣಿ ಕರೆ ಮಾಡಿ ಸ್ವಲ್ಪ ಒಂದು ರೀತಿಯಲ್ಲಿ ಜೋರೇ ಮಾಡಿಕೊಂಡು ಕೊಂಡಾಗ ಅವರು ಒಂದು ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ನಲ್ಲಿಯೂ ಏನೂ ಆಗಲಿಲ್ಲ, ಬರೇ ತಗಾದೆನೇ ಇದುವೇ ಆಯಿತು. ನೀವು ಇದು ಜ ಜೆ ಸಿ ಬಿ ತಂದು ನೆಲ ಸಮತಟ್ಟು ಮಾಡಬಾರ್ದು, ನಾವೇ ಹೋಗಿ ಆದಿತ್ಯವಾರ ಹೋಗಿ ಅದನ್ನೆಲ್ಲ ಸಮತಟ್ಟು ಮಾಡಿದ್ವಿ ಅಂತ ಹೇಳಿದರು. ಬಟ್ ಅಲ್ಲೂ ಮಾಡಲಿಲ್ಲ. ಹೀಗೆ ಅದು ಇದ್ದು ಇದ್ದು ಒಂದೂವರೆ ವರ್ಷ ಆದ ನಂತರವೂ ಮೀಟಿಂಗೇ ಆಗಿಲ್ಲ ಅಂತ ಹೇಳುವಾಗ ನಾನು ಪಂಚಾಯತ್ ಪಿ ಡಿ ಅವರಿಗೆ ಒಂದು ಪತ್ರ ಬರೆದೆ. ಅದು ಪತ್ರ ಸ್ವಲ್ಪ ಸ್ಟ್ರಾಂಗ್ ಆಗೇ ಇತ್ತು. ಆ ಪತ್ರದ ಅನುಸರಿಸಿ ಅವರೊಂದು ಮೀಟಿಂಗ್ ಕೂಡ ಕರೆದರು.
ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ತೆರಡನೇ ಇಸ್ವಿ ಆಗಸ್ಟ್ನಲ್ಲಿ ಅವರನ್ನು ಮೀಟಿಂಗ್ ಕರೆದ್ರು. ಮೀಟಿಂಗಿಗೆ ನಾವು ಹೋದೆವು, ವಿಷಯವೆಲ್ಲ ತಿಳಿಸಿದೆವು. ಏನೂ ಕೆಲಸ ಆಗಿಲ್ಲ, ಏನೂ ಇವ್ರ ಹತ್ರ ಅಜೆಂಡಾ ಇಲ್ಲ, ಇವ್ರ ಹತ್ರ ಒಂದು ಲೆಟರ್ ಹೆಡ್ ಇಲ್ಲ, ಇವ್ರ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇಲ್ಲ, ಏನೂ ಇಲ್ಲ. ಇದನ್ನು ನಾವು ಬರ್ಖಾಸ್ತು ಮಾಡಿ ಹೊಸ ಮೀಟಿಂಗ್ ಮಾಡುವ ಅಂತ ಹೇಳಿದರೆ ಪಿ ಡಿ ಅವರವರು ರೂಲ್ ಬುಕ್ ತಂದು, ಇಲ್ಲ ಅದು ಮೂರು ವರ್ಷಕ್ಕಿರುವಂಥ ಸಮಿತಿ ಆಗುವುದಿಲ್ಲ ಅಂತ ಹೇಳಿದರು. ಆನಂತರ ಏನು ಮಾಡಿದರು, ಇನ್ನೊಂದು ಮೂರು ತಿಂಗಳಿಗೆ ಇದನ್ನೇ ಕಂಟಿನ್ಯೂ ಮಾಡುವ ಅಂತ ಹೇಳಿದರು. ಆಗ ನಾನು ಅದು ಆಗುವುದಿಲ್ಲ, ಮಾಡಿದ್ರೆ ಈಗಲೇ ಮಾಡಬೇಕಂತ ಹೇಳಿದೆ. ಅವ್ರು ಕೇಳಲೇ ಇಲ್ಲ. ಅಂದರೆ ನಾನು ಮತ್ತು ನನ್ನ ಇಬ್ಬರು ಇನ್ನು ಇನ್ನಿಬ್ಬರು ಮೂವರು ಒಟ್ಟು ಸೇರಿ ನಾವು ಸಭೆಯಿಂದ ಹೊರಗೆ ಬಂದೆವು. ಈ ಸಭೆಯಿಂದ ಹೊರ ಬಂದೆವು ಅಂತ ಹೇಳಿದ್ರೆ ದೊಡ್ಡ ಇಶ್ಯೂ ಮಾಡಿಕೊಂಡು ಎರಡು ದಿವಸ ನಂತರ ಅವರು ಇಷ್ಟರವರೆಗೆ ಸಭೆ ಕರೆಯದವರು ಒಂದು ಸಭೆ ಕರೆದ್ರು ಅಂತ ಅಂತೆ, ನಮ್ಗೆ ಗೊತ್ತಿಲ್ಲ, ನಮ್ಮನ್ನು ಕರೀಲಿಲ್ಲ ಅದಕ್ಕೆ. ಅಲ್ಲಿ ಮರುದಿವಸ ನಮ್ಗೆ ಗೊತ್ತಾಯಿತು, ನಮ್ಮನ್ನು ಸಭೆಯಿಂದ ಹೊರಗೆ ಹಾಕಿದ್ದಾರೆ, ಕಮಿಟಿಯಿಂದ ಹೊರಗೆ ಹಾಕಿದ್ದಾರೆ. ನಮ್ಮ ಬದಲಿಗೆ ಪಕ್ಕದ ಮಸೀದಿಯಿಂದ ಮೂವರನ್ನು ಬೇರೆಯವರನ್ನು ತಕ್ಕೊಂಡಿದ್ದಾರೆ ಅಂತೇಳಿ. ಇದು ನಾವು ವಿಚಾರ ತಿಳಿದು ಸೀದಾ ಪಂಚಾಯತಿಗೆ ಹೋದೆ. ಪಿ ಡಿ ಅವರನ್ನು ಭೇಟಿಯಾಗಿ ಹೀಗೀಗಾಗಿದೆ, ನಮಗೆ ಗೊತ್ತಿದ್ದ ಹಾಗೆ ನಮ್ಮ ಮೂವರನ್ನು ಇದು ಸ ಇದರಿಂದ ಸಮಿತಿಯಿಂದ ಹೊರ ಹಾಕಿದ್ದಾರೆ ಅಂತೇಳಿ. ಹೌದು, ನೀವು ಸಭೆಯಲ್ಲೇ ಇಲ್ಲ, ನೀವು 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 ಮೆಂಬರೇ ಅಲ್ಲ, ನೀವು ನಮ್ಮ ಪಂಚಾಯತಿಗೆಲ್ಲ ಅವಗಹಣೆ ಮಾಡಿದ್ರಿ, ಆದರೆ ನೀವು ಮೆಂಬರೇ ಅಲ್ಲ ಅಂತ ಹೇಳಿದರು. ನಾ ಮತ್ತೆ ಏನು ಹೇಳುವಾಗಿಲ್ಲ, ನಾ ಬಂದೆ. ಈ ವಿಚಾರವನ್ನು ಕೂಲಂಕುಷವಾಗಿ ಡಿ ಸಿ ಅವರಿಗೆ ಪತ್ರ ಬರೆದೆ. ಡಿ ಸಿ ಅವರನ್ನು ಹೋಗಿ ಮೀಟ್ ಆದಾಗ ಅಲ್ಲಿನ ಆಫೀಸ್ನವರು ಹೇಳಿದರು, ಇದು ನಮಗೆ ಸಂಬಂಧಪಟ್ಟದಲ್ಲ, ಇದು ಸಿ ಇ ಅವರಿಗೆ ಸಂಬಂಧಪಟ್ಟದ್ದು, ಡೆವಲಪ್ಮೆಂಟ್ ಎಲ್ಲ ಅವರು ಮಾಡೋದು, ನೀವು ಅವರಿಗೆ ಪ್ರತ್ಯೇಕ ಒಂದು ಲೆಟರ್ ಬರೀರಿ, ನಾವು ಈ ವಿಚಾರದಲ್ಲಿ ಎಲ್ರಿಗೂ ಇನ್ಫಾರ್ಮೇಷನ್ ಕಳಿಸ್ತೇವೆ ಅಂತ ಹೇಳಿದರು. ಅವರು ತಹಸೀಲ್ದಾರರಿಗೆ ಎಲ್ಲ ಈ ವಿಚಾರದಲ್ಲಿ ಎಂಕ್ವೈರಿ ಮಾಡಿಕೊಂಡು ರಹಮಾನ್ರಿಗೆ ಒಂದು ನೀವು ರಿಪ್ಲೈ ಕೊಡಬೇಕು ಅಂತ ಹೇಳಿದರು. ಸಿ ಇ ಅವರನ್ನು ಮೀಟಾದೆ, ಅವರು ಕೂಡ ಹಾಗೆ ಅವರ ಇ ಒಗೆ ಲೆಟರ್ ಬರೆದ್ರು, ಇವರು ಪಿ ಡಿ ಒಗೆ ಒಂದು ಲೆಟರ್ ಬರೆದ್ರು. ಆದರೆ ಏನೂ ಆಗಲೇ ಇಲ್ಲ, ಹಾಗೇ ಉಳೀತು. ಇದು ಹೀಗೆ ಉಳಿದಾಗ ನಾವೇನು ಮಾಡಿದೆವು ಅಂತ ಹೇಳಿದರೆ, ಕೆಲವು ಮಂದಿ ಮೆಂಬರ್ಸ್ ನಮ್ಮ ಕಿಸೆಯಿಂದಲೇ ಹಣ ಖರ್ಚು ಮಾಡಿ ನಾವು ಅಲ್ಲಿ ಒಂದು ಸಮತಟ್ಟು ಮಾಡುವಂಥ ಕೆಲಸ ಮಾಡುವಂಥ ಮಾಡಿಸಿದೆವು ಮಾಡಿದೆವು. ನಾನು ನನ್ನ ಲೆವೆಲ್ನಲ್ಲಿ ಸ್ವಲ್ಪ ಕೆಲಸ ಮಾಡಿಸಿದೆ. ಅಲ್ಲಿ ಇನ್ನಿಬ್ಬರು ಸದಸ್ಯರು ಅವರ ಅವರಲ್ಲಿ ಎಷ್ಟು ಹಣ ಇದೆ ಅದರ ಪೂರಕ ಮಾಡಿಸಿದರು. ಇಷ್ಟೆಲ್ಲ ಮಾಡಿದರೂ ಅದೊಂದು ಲೆವೆಲ್ ಆಯಿತು ಒಂದು ಕಡೆಯಿಂದ. ಇನ್ನೊಂದು ಕಡೆ ತುಂಬ ದೊಡ್ಡ ಹೊಂಡ ಇತ್ತು. ಆ ಹೊಂಡವನ್ನು ನಾವು ಮುಚ್ಚದೇ ಇದ್ದರೆ ಸಾಧಾರಣ one third of the acre area ಅದು ಪರ್ಮನೆಂಟಾಗಿ ನಮ್ಮ ನಮಗೆ ಏನೂ ಯೂಸ್ ಆಗದ ಹಾಗೆ ಆಗೋ ಸಾಧ್ಯತೆ ಇತ್ತು. ಆದ್ದರಿಂದ ನಾನು ಪಂಚಾಯತ್ ಅಧ್ಯಕ್ಷರು ಒಂದು ಲೆಟರ್ ಬರೆದೆ ಹೀಗೆ. ಅವ್ರ ಹತ್ರ ಮೊದಲು ನಾನು ಅವತ್ತು ಮಾತನಾಡಿದ್ದೀನಿ, ಅವ್ರು ಹೇಳಿದೆ, ಅವ್ರ ಹತ್ರ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ನನಗೆ ಇದರಲ್ಲಿ ಏನು ಇಂಟ್ರೆಸ್ಟ್ ಇಲ್ಲ, ನನಗೇನು ಅಂತ ಹೇಳಿದರೆ ಒಂದು ದಫನ ಭೂಮಿ ಸರಿಯಾಗಿ ಇರಬೇಕು, ಅದಕ್ಕಾಗಿ ನಾನು ಈ ಹೊಂಡ ಮುಚ್ಚಿ ಲೆವೆಲ್ ಮಾಡೋ ಕೆಲಸ ಮಾಡ್ತೀನಿ, ನೀವು ನನಗೆ ಒಪ್ಪಿಗೆ ಕೊಡಿ, ನೀವು ಬಾಯಿ ಮಾತಿಂದ ಹೇಳಿದರೂ ಸಾಕು ಅಂತ. ಅದಕ್ಕೆ ಅವರು ಹೇಳಿದರು, ಇಲ್ಲ ನೀವು ಒಂದು ಪತ್ರ ಬರೆದು ಕೊಡಿ, ನಾನು ಅದನ್ನು ನಾಡ್ದು ಶುಕ್ರವಾರ ಮೀಟಿಂಗ್ ಇದೆ, ಮೀಟಿಂಗ್ನಲ್ಲಿ ಇಡ್ತೇನೆ, ಮತ್ತು ನೀವು ಸೋಮವಾರದಿಂದ ಲೆವೆಲಿಂಗ್ ಕೆಲಸ ಮಾಡ್ಬೋದು ಅಂತ. ನನಗೆ ಅವರಿಗೆ ಶುಕ್ರವಾರ ಮೀಟಿಂಗ್ ಆಗಿತ್ತಾ ಇಲ್ಲ ಗೊತ್ತಿಲ್ಲ. ನಾನು ಸೋಮ ಸೋಮವಾರ ಮೀಟಿಂಗ್ಸ್ ಅದು ಕೆಲಸ ಸ್ಟಾರ್ಟ್ ಮಾಡಿದೆ. ಮೊದಲನೇ ದಿವಸ ಒಂದು ಐದೂವರೆ ಗಂಟೆ J C B J C B ಅಲ್ಲ, ನಾನು ಆ ದಿವಸ ಹಿತಾಚಿ ಯೂಸ್ ಮಾಡಿಕೊಂಡು ಹಿತಾಚಿ ಯೂಸ್ ಮಾಡಿಕೊಂಡು ಲೆವೆಲಿಂಗ್ ಮಾಡಿಕೊಂಡು ಅದು ಮಣ್ಣು ಅಗೆದು ಒಂದು ಕಡೆ ಹಾಕಿದ್ದೆವು. ಅದು ಆರೂವರೆ ಗಂಟೆ ಆಯಿತು. ಮತ್ತು ಮರು ದಿವಸ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ನಾವು ಲೆವೆಲಿಂಗ್ ವರ್ಕ್ ಸ್ಟಾರ್ಟ್ ಮಾಡಿದೆವು. ಒಂಬತ್ತುವರೆ ಆಗುವಾಗ ಪಿ ಡಿ ಅವರಿಂದ ಒಂದು ದೂರವಾಣಿ ಕರೆ ಬಂತು. ಈ ಕರೆಯಲ್ಲಿ ನೀವು ಕೂಡಲೇ ಸ್ಟಾಪ್ ಮಾಡಿ ಕೆಲಸ ಅಂತ ಹೇಳಿದರು. ನಾನು ಅಧ್ಯಕ್ಷರ ಹತ್ರ ಕೇಳಿಕೊಂಡಿದ್ದು ಕೆಲಸ ಮಾಡಿದ್ದು. ಅವರೆಲ್ಲಿದ್ದಾರೆ ಅಂತ ಕೇಳಿದೆ. ಅವರ ಆಫೀಸ್ಗೆ ಹನ್ನೆರಡು ಗಂಟೆ ಆಗ್ತದೆ ಬರುವಾಗ ಅಂತ ಹೇಳಿದರು. ನಾನು ಕೆಲಸ ಸ್ಟಾಪ್ ಮಾಡಿ ಅವ್ರ ಹತ್ರ ಹೋಗಿ ಮೀಟ್ ಆದೆ. ಹನ್ನೆರಡು ಗಂಟೆ ಮೀಟ್ ಆದ ಹೇಳಿದಾಗ ಅವರೇನೋ ನನ್ನ ಪರವಾಗಿಯೇ ತುಂಬ ಮಾತನಾಡಿದರು. ಅವರು ತುಂಬ ಏರು ಧ್ವನಿಯಲ್ಲಿ ಅದನ್ನು ಅವರು ಸಮರ್ಥಿಸಿದರು. ಆ್ಯಕ್ಚುಲಿ ಇಂಥ ಕೆಲಸ ಮಾಡುವಾಗ ಬೇರೆಯವರು ಅಡ್ಡ ಬರೋದು ಸರಿಯಲ್ಲ ಅಂತ ನಾನು ಮಾಡಿ, ನೀವು ತಲೆಬಿಸಿ ಮಾಡಬೇಡಿ, ಈಗೇನು ನಾನು ಸ್ಟಾಪ್ ಮಾಡಬೇಕಲ್ಲ, ನಾನು ಕೆಲಸ ಸ್ಟಾಪ್ ಮಾಡ್ತೀನಿ ಅಂತ ಸ್ಟಾಪ್ ಮಾಡಿದೆ. ಸ್ಟಾಪ್ ಮಾಡಿ ಅನಂತರ ನಾನು ಗ್ರಹಿಸಿದೆ, ಇದು ಹೀಗೆ ಕೂತ್ಕೊಂಡ್ರೆ ಯಾ ಎಲ್ಲಿವರೆಗೆ ಇದೇನು ಹೀಗೆ ಮುಂದುವರಿಯೋದು. ಹಾಗೆ ನಾನು ಒಂದು ಇಂಡೆಫಿನಿಟ್ ಸ್ಟ್ರೈಕ್ ಅಂದರೆ ಅನಿರ್ದಿಷ್ಟಾವಧಿ ಧರಣಿ ಕೂತ್ಕೊಳ್ಳೋದಂತ ಮಾಡಿದೆ. ಡಿ ಸಿ ಅವರಿಗೆ ಒಂದು ಪತ್ರ ಬರೆದೆ, ಸಿ ಇ ಒಗಿಗೂ ಅದರ ಕಾಪಿ ಕೊಟ್ಟೆ, ತಹಸೀಲ್ದಾರಿಗೆ ಅವರಿಗೆ ಕಾಪಿ ಕೊಟ್ಟೆ, ಪೊಲೀಸ್ ಸ್ಟೇಷನಿಗೆ ಒಂದು ಪತ್ರ ಕೊಟ್ಟೆ, ಪಿ ಡಿ ಅವರಿಗೆ ಒಂದು ಲೆಟ್ರ್ ಕೊಟ್ಟೆ. ಅಂತೂ ಮೊನ್ನೆ ನಾನು ಧರಣಿ ಕೂತ್ಕೊಂಡೆ. ಧರಣಿ ಕೂತಾಗ ನನಗೆ ಒಳ್ಳೆ ರೆಸ್ಪಾನ್ಸ್ ಬಂತು. ಜನನೂ ಎಲ್ಲ ಬಂದರು, ಪತ್ರಕರ್ತರು ಎಲ್ಲ ಬಂದರು, ವಿಷಯ ಎಲ್ಲ ಪೇಪರ್ನಲ್ಲಿ ಮರುದಿವಸ ಬಂತು. ಬಂದಾದಾಗ ಅವರಿಗೆ ಬಹುಶಃ ಹೆದರಿಕೆ ಸ್ಟಾರ್ಟ್ ಆಯಿತು ಕಾಣ್ತದೆ. ಮರುದಿವಸ ಸಂಜೆ ಐದು ಗಂಟೆಗೆ ನಾವು ಧರಣಿ ಮುಗಿಸಿ ಮನೆಗೆ ಬಂದಾಗ ನಮ್ಮ ಮನೆಗೆ ಪಿ ಡಿ ಅವರು ಹಾಗೂ ಪಂಚಾಯತ್ ಪ್ರೆಸಿಡೆಂಟ್ ರಫೀಕ್ರವರು ಬಂದರು, ನನ್ನನ್ನು ರಿಕ್ವೆಸ್ಟ್ ಮಾಡಿದರು, ನೀವು ನಿಲ್ಲಿಸಿ ಇದನ್ನು, ನಾವು ಇಪ್ಪತ್ನಾಲ್ಕನೇ ತಾರೀಕು ಇದು ಒಂದು ಮೀಟಿಂಗ್ ಕರಿತೇವೆ, ಹೊಸ ಸಮಿತಿ ಮಾಡ್ತೇವೆ, ಮತ್ತು ಒಳ್ಳೆಯ ಕೆಲಸ ನಾವು ಮಾಡುವ ಅಂತ. ನಾಡಿದ್ದು ಅದು ಹೇಗಾಗುತ್ತೆ ನಾನು ನಿಲ್ಲಿಸುವುದು? ನೀವು ಬಾಯಿ ಮಾತಿನಲ್ಲಿ ಹೇಳಿದ ನಾನು ಹೇಗೆ ನಿಲ್ಲಿಸಲಿಕ್ಕಾಗುತ್ತೆ? ನೀವು ರೈಟಿಂಗ್ನಲ್ಲಿ ಬರೆದು ಕೊಡಿ, ನಾನು ನಿಲ್ಲಿಸ್ತೀನಿ ಅಂತ ಹೇಳಿದೆ. ಹಾಗೆ ಆಗಲೇ ಅವರು ಒಪ್ಪಿ ನನ್ನ ಮನೆಯಿಂದ ಒಬ್ಬರನ್ನು ಅವರ ಆಫೀಸಿಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಪತ್ರ ಬರೆದು ತಂದು ಕೊಟ್ಟರು. ನಾನು ಅದರಂತೆ ನನ್ನ ಇದನ್ನು ಆ ದಿವಸನೇ ಎಂಡ್ ಮಾಡಿದೆ. ಇದಿಷ್ಟು ನಡೆದ ವಿಚಾರ.
ಆತ್ಮೀಯ ವೀಕ್ಷಕ ಬಂಧುಗಳೇ, ಗ್ರಾಮ ಚಾವಡಿಯ ಈ ಪರಿಸರ ಪಜೀರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಮುಸ್ಲಿಂ ಸಮುದಾಯಕ್ಕಾಗಿ ದಫನ ಭೂಮಿಯ ಅಭಿವೃದ್ಧಿಯ ಕತೆ. ಈ ಅಭಿವೃದ್ಧಿಗಾಗಿ ಯಾವೆಲ್ಲ ಹೋರಾಟ ಮಾಡಿದೆವು, ಯಾವೆಲ್ಲ ಹೋರಾಟದಲ್ಲಿ ಏನೆಲ್ಲ ವಿಷಯ ನಡೆಯಿತು ಎನ್ನುವುದರ ಬಗ್ಗೆ ನಮಗೆ ಸಂಕ್ಷಿಪ್ತವಾಗಿ ಅದರ ವಿವರಣೆಯನ್ನು ನೀಡಿದ್ದಾರೆ ವಿಶ್ರಾಂತ ಕುಲ ಸಚಿವರು ಅಬ್ದುಲ್ ರೆಹಮಾನ್ ರವರು. ಈ ಒಂದು ಹೋರಾಟಕ್ಕೆ ಪ್ರತಿಫಲವಾಗಿ ಈಗ ಯಾವ ಪಜೀರು ಗ್ರಾಮ ಪಂಚಾಯತಿನ ಪಿ ಡಿ ಒ ಮತ್ತು ಅಧ್ಯಕ್ಷರು ಈ ಕೆಲಸ ನಿಲ್ಲಿಸಲಿಕ್ಕೆ ಆದೇಶ ಮಾಡಿ ಈ ಎಲ್ಲ ಒಂದು ಕಾರಣಗಳಿಗೆ ಕಾರಣಕರ್ತರಾಗಿದ್ದರು. ಅವರು ಸ್ವತಃ ಅಬ್ದುಲ್ ರೆಹಮಾನ್ ರವರ ಮನೆಗೆ ಬಂದಿದ್ದಾರೆ. ಅವರಿಗೆ ಪತ್ರ ಮುಖೇನ ನಿಮ್ಮ ಧರಣಿಯನ್ನು ನಿಲ್ಲಿಸಿ, ನಾವು ಇದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡ್ತೇವೆ, ಮೀಟಿಂಗಲ್ಲಿ ನಿರ್ಧರಿಸ್ತೇವೆ ಎನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಭರವಸೆ ಆದಷ್ಟು ಬೇಗ ಈಡೇರಲಿ. ಯಾವ ಊರಿನವರಿಗಾಗಿ ಅಬ್ದುಲ್ ರೆಹಮಾನ್ ರವರು ಈ ಒಂದು ಏಕಾಂಗಿ ಹೋರಾಟದ ಪ್ರಯತ್ನವನ್ನು ಮಾಡಿದಾರೋ ಆ ಪ್ರಯತ್ನ ಫಲಪ್ರದವಾಗಲಿ. ಅವರಿಗೆ ಬೆಂಬಲ ಕೊಟ್ಟಂತಹ ಎಲ್ಲ ಊರಿನವರಿಗೂ ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಅಬ್ದುಲ್ ರೆಹಮಾನ್ ರವರ ಹೋರಾಟದ ಮೂಲಕವಾಗಿ ಪಜೀರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈ ಪರಿಸರದಲ್ಲಿ ಒಂದು ಒಳ್ಳೆಯ ಮುಸ್ಲಿಂ ಸಮುದಾಯಕ್ಕೆ ದಫನ ಭೂಮಿ ಒದಗಿ ಬರಲಿ, ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ಆಗಲಿ ಅಂತ PosaKural ಬಳಗದಿಂದ ಹಾರೈಸ್ತಾ ಇದ್ದೇವೆ.